ಸ್ನೇಹಿತರೆ ನಮಸ್ಕಾರ. ನಾನಿಲ್ಲಿ ನಿಮಗೆ ತೋರಿಸ್ತಿರೋ ಜಮೀನು ಮತ್ತು ನಾನಿರೋ ಜಮೀನು ಇದು ಯಾದಗಿರಿ ಜಿಲ್ಲೆಯ ಶಹಾಪುರ ತಾಲೂಕಿನ ಅಯ್ಯಾಳ ಹೋಬಳಿಗೆ ಸೇರಿದ ಕೊಳ್ಳೂರು ಎಂ ಗ್ರಾಮದ್ದು. ಈ ಸರ್ವೆ ನಂಬರು ಅರವತ್ತು. ಇದನ್ನು ಎರಡು ಸಾವಿರನೇ ಇಸ್ವಿಯಲ್ಲಿ ಈ ಹೊಲದ ಭೂ ಮಾಲೀಕ ಈರಣ್ಣ ಕಡಬೂರ್ ಅನ್ನುವನು ಆಗಿನ ಎಸ್ ಸಿ ಎಸ್ ಟಿ ಕಾರ್ಪೊರೇಷನ್ಗೆ ಮಾರಾಟ ಮಾಡ್ತಾರೆ. ಇದು ಹನ್ನೆರಡು ಎಕರೆ ಹೊಲ. ಈ ಹನ್ನೆರಡು ಎಕರೆ ಹೊಲದಲ್ಲಿ ಎಸ್ ಸಿ ಎಸ್ ಟಿ ಬಡ ಜನರಿಗೆ ಸರ್ಕಾರ ತಲಾ ಎರಡು ಎಕರೆಯಂತೆ ಮಂಜೂರು ಮಾಡಿರುತ್ತದೆ. ಈ ಭೂಮಾಲೀಕನ ಕುತಂತ್ರಕ್ಕೆ ಬಲಿಯಾಗಿ ಆಗಿನ ಅಧಿಕಾರಿಗಳು ತಪ್ಪು ಮಾಡಿದ್ರು ಅಥವಾ ಆಗಿನ ಲಂಚಬಾಕ ಅಧಿಕಾರಿಗಳು ಇದನ್ನು ಫಲಾನುಭವಿಗಳಿಗೆ ಹಂಚಿಕೊಳ್ಳುವಲ್ಲಿ ನಿರ್ಲಕ್ಷ್ಯ ವಹಿಸಿರೋ ಗೊತ್ತಿಲ್ಲ. ಎರಡು ಸಾವಿರನೇ ಇಸ್ವಿಯಲ್ಲಿ ಇಲ್ಲಿನ ಫಲಾನುಭವಿಗಳಿಗೆ ಎರಡು ಎಕರೆ ಪಾಣಿಯಲ್ಲಿ ಮಂಜೂರಿ ಮಾಡಿ ಹಂಚಿಕೊಟ್ಟದ್ದು ಮಾತ್ರ ಒಂದೊಂದು ಎಕರೆ ಹೊಲ. ಸರ್ವೆ ನಂಬರ್ ಅರವತ್ತರಲ್ಲಿ ಹನ್ನೆರಡು ಎಕರೆ ಹೊಲನ ತ ಸರ್ಕಾರಕ್ಕೆ ಮಾರಿದ್ದಾನೆ. ಆ ಸ್ಥಳದಲ್ಲಿ ಎಂಟು ಜನರನ್ನು ಅಡ್ಜಸ್ಟ್ ಮಾಡಿಸಿ ಮನುಷ್ಯರಿಗೆ ಒಂದೊಂದು ಎಕರೆ ಹೊಲ ಹಂಚಿಕೊಟ್ಟು ಹಂಚಲಾಗಿದೆ. ಆದರೆ ಇಪ್ಪತ್ನಾಲ್ಕು ವರ್ಷಗಳಿಂದ ದಡ್ಡ, ಬಡ ಮತ್ತು ಮೂರ್ಖ ಪರಿಶಿಷ್ಟ ವರ್ಗದವರು ಕೇವಲ ಒಂದೊಂದು ಎಕರೆ ಹೊಲನ ಸಾಗುವಳಿ ಮಾಡ್ತಿದ್ದಾರೆ. ಕೇ ಅವ್ರ ಇದು ಕಾರಣ ಅವರಿಗೆ ಇದನ್ನು ಹೆಂಗೆ ಸರಿಪಡಿಸಬೇಕು, ಇದನ್ನು ಹೆಂಗೆ ಯಾರ ಹತ್ರ ದೂರು ಕೊಡ್ಬೇಕನ್ನೋ ನಾಲೆಜ್ ಇಲ್ಲ. ಆ ನಾಲೆಜ್ ಇರ್ಲಾರ ಕಾರಣ ಇಪ್ಪತ್ನಾಲ್ಕು ವರ್ಷಗಳಿಂದ ತಮಗಾದ ವಂಚನೆಯನ್ನು ನುಂಗುತ್ತಾ ಬಂದಿದ್ದಾರೆ. ಕಾರಣ ಅಯ್ಯ ಬೈತೇನೇನೋ, ಅಯ್ಯದು ನಮಗೆ ಇದು ಪುಕ್ಸಟ್ಟೆ ಬಂದ ಹೊಲ, ನಾವು ಪುಕ್ಸಟ್ಟೆ ಬಂದದ್ದು ಎಷ್ಟು ಕೊಟ್ರೆ ಅಷ್ಟೇ ಉಣ್ಬೇಕು ನಾವು ಅನ್ನೋ ಒಂದು ಹೀನ ಮತ್ತು ಕೀಳ ಮನಸ್ಥಿತಿ ಜನರಲ್ಲಿರೋದು ಇದಕ್ಕೊಂದು ಮೇನ್ ಕಾರಣ. ಸರ್ಕಾರ ತಮಗೆ ಪುಕ್ಸಟ್ಟೆ ಕೊಟ್ಟಿದ್ದಂತಲೇ ಭಾವಿಸ್ಕೊಂತಾರೆ. ಆದ್ರೆ ಭೂ ಮಾಲೀಕನಿಗೆ ಹಣ ಕೊಟ್ಟಿದ್ದು ಯಾರು? ಸರ್ಕಾರ ಕೊಟ್ಟದು. ಸರ್ಕಾರ ಭೂಮಿಯನ್ನು ಖರೀದಿ ಮಾಡಿ ಆಮೇಲೆ ಬಡ ಜನರಿಗೆ ಹಂಚುತ್ತದೆ. ಇದರಲ್ಲಿ ಅಯ್ಯ ಆಗಲಿ, ಅದು ಹೊಲ ಮಾರಿದವನಾಗಲಿ ಯಾವುದೇ ವಿಷಯಕ್ಕೆ ಸಂಬಂಧಪಡೋದಿಲ್ಲ. ಆದ್ರೆ ಆ ಮನುಷ್ಯ ಹನ್ನೆರಡು ಎಕರೆ ಹೊಲ ಮಾರಿ ಕೇವಲ ಎಂಟು ಎಕರೆಯಲ್ಲಿ ಎಂಟು ಜನರಿಗೆ ಹಂಚಿಕೊಟ್ಟು ಉಳಿದದ್ದನ್ನು ತಾನೇ ತನ್ನ ಕಬ್ಜದಲ್ಲಿ ಇಟ್ಕೊಂಡು ಇಪ್ಪತ್ತ್ನಾಲ್ಕು ವರ್ಷಗಳಿಂದ ಜಮೀನನ್ನು ಅನುಭವಿಸ್ತಿದ್ದಾನೆ. ಮತ್ತು ಈಗ ಇಲ್ಲಿ ವಂಚನೆಗೊಳಗಾದದ್ದು ಬಡ ಪರಿಶಿಷ್ಟ ಪಂಗಡದ ಜನ. ಇವ್ರಿಗೆ ನ್ಯಾಯ ಕೊಡಿಸ್ಬೇಕಾದದ್ದು, ಇವ್ರ ಅನ್ಯಾಯಕ್ಕೆ ಪ್ರತೀಕಾರ ತೀರಿಸ್ಬೇಕಾದದ್ದು ಯಾರು? ಈಗ ದೂರು ನೀಡುವುದಾದರೆ ಅಥವಾ ಸರ್ಕಾರ ಕ್ರಮ ತಗೊಳ್ಳೋದಾದರೆ ಯಾರ ಮೇಲೆ ಕ್ರಮ ತಗೊಳ್ಬೇಕು?
ಪ್ರತಿ ಹಳ್ಳಿಯಲ್ಲಿ, ಪ್ರತಿ ಜಿಲ್ಲೆಯಲ್ಲಿ ಇಂಥ ಸಮಸ್ಯೆಗಳಿವೆ. ಜನರಲ್ಲಿ ನಿರಕ್ಷರತೆ ಮತ್ತು ದಡ್ಡತನ ಇರೋದು ಇದಕ್ಕೆಲ್ಲ ಕಾರಣ. ತ ಇದನ್ನು ತಿಳಿಸಿ ಹೇಳಬೇಕಾದ ಕಂದಾಯ ಇಲಾಖೆ ಅಧಿಕಾರಿಗಳು ದೊಡ್ಡ ನವಾಬ್ ಸಾಬ್ಗಳು ಅಥವಾ ಬ್ರಿಟಿಷ್ ಸರ್ಕಾರದ ಅಧಿಕಾರಿಗಳಂತೆ ವರ್ತಿಸುತ್ತಾರೆ. ಈ ಕಾರಣಕ್ಕೆ ಪ್ರತಿ ಬಡವರು, ಪ್ರತಿ ನಿರಕ್ಷರಿಗಳು ಅನ್ಯಾಯ ಮತ್ತು ಶೋಷಣೆಗೆ ಒಳಗಾಗುತ್ತಲೇ ಇದ್ದಾರೆ. ಇದಕ್ಕೆ ಯಾದಗಿರಿ ಜಿಲ್ಲೆಯ ಮಾನ್ಯ ಜಿಲ್ಲಾಧಿಕಾರಿಗಳು ನ್ಯಾಯ ಒದಗಿಸಿದ್ರೆ ಕಾದು ನೋಡಬೇಕು.